Shakti Astra ನ್ಯೂಸ್ಗೆ ಸ್ವಾಗತ. ನಾನು ಭುವನೇಶ್ವರಿ.
ನೆಲಮಂಗಲದ ಪ್ರವಾಸಿ ಮಂದಿರದ ಸಭಾಂಗಣದಲ್ಲಿ ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ರವರ ಸಾರಥ್ಯದಲ್ಲಿ ಕ್ಷೇತ್ರವಾರು ಪದಾಧಿಕಾರಿಗಳ ಆಯ್ಕೆ ಹಾಗೂ ಮುಂದಿನ ಕಾರ್ಯಕ್ರಮಗಳ ಕುರಿತಾದ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಕುರಿತು ರಾಜ್ಯಾಧ್ಯಕ್ಷರು ಮಾತುಗಳನ್ನು ಕೇಳೋಣ ಬನ್ನಿ.
ಆತ್ಮೀಯ ಮಾಧ್ಯಮ ಸ್ನೇಹಿತರೆ, ಇಂದಿನ ಪ್ರಮುಖ ಉದ್ದೇಶ ನಾನು ನೆಲಮಂಗಲಿಗೆ ಬಂದಿರೋದು. ಇವತ್ತೇನು ಪ್ರವಾಸಿ ಮಂದಿರದಲ್ಲಿ ಸೇರಿಬಿಟ್ಟು ಸಭೆಯನ್ನು ನಡೆಸಿದ ನಂತರ ಇವತ್ತು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಕಾನಿಪ ಧ್ವನಿ ಘಟಕವನ್ನು ರಚಿಸಲಾಗಿದ್ದು, ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಆ ವಿಧಾನಸಭಾ ಘಟಕದ ಅಧ್ಯಕ್ಷರನ್ನಾಗಿ ಶಕ್ತಿ ಅಸ್ತ್ರ ಕನ್ನಡ ದಿನಪತ್ರಿಕೆಯ ಸಂಪಾದಕರಾದ ಎಲ್ ಮಂಜುನಾಥ್ ಇವರನ್ನು ನೇಮಕ ಮಾಡಲಾಗಿದ್ದು, ಜೊತೆಗೆ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಇವತ್ತು ನರಸಿಂಹಮೂರ್ತಿ ಭೀಮಾ ವಾಯ್ಸ್ ಮಾಸಿಕ ಪತ್ರಿಕೆ ಇವರಿಬ್ಬರನ್ನು ಅಧಿಕೃತವಾಗಿ ಇವತ್ತು ಘೋಷಣೆ ಮಾಡಿರುತ್ತೇನೆ. ಇನ್ನು ಮುಂದೆ ಹೆಚ್ಚಿನ ರೀತಿ ಸಂಘಟನೆಯಲ್ಲಿ ತಿಳ್ಕೊಂಡ್ಬಿಟ್ಟು ಪತ್ರಕರ್ತರ ಪರ ಹೋರಾಟ ಕೇಳಿದ್ಬಿಟ್ಟು ಅನೇಕ ಜಲ್ವಂತ ಸಮಸ್ಯೆಗಳಿಗೆ ದನಿಗೂಡಿಸ್ಬೇಕಂದ್ಬಿಟ್ಟು ಅವರಲ್ಲಿ ಈಗ ಆಲ್ರೆಡಿ ನಾನು ಆದೇಶಿಸಲಾಗಿದೆ. ಜೊತೆಗೆ ಇವತ್ತೇನು ನಮ್ಮ ನೆಲಮಂಗಲದ ತಾಲೂಕು ಪದಾಧಿಕಾರಿಗಳ ವಿಚಾರದಾಗ ಕೆಲವು ಗೊಂದಲಗಳಿದ್ವು. ಇವತ್ತು ನೆಲಮಂಗಲದ ಸಮಸ್ತ ಪತ್ರಕರ್ತರು ಏನು ಸದಸ್ಯರು ಇವತ್ತು ಇಪ್ಪತ್ತೈದು ಜನಕ್ಕೂ ಮೇಲ್ಪಟ್ಟು ಇವತ್ತೇನು ಸದಸ್ಯತ್ವ ಪಡೆದಿದ್ದಾರೆ ನೆಲಮಂಗಲ ತಾಲೂಕಿನಲ್ಲಿ, ಅವರೆಲ್ಲರ ಅಭಿಪ್ರಾಯದ ಮೇರೆಗೆ ಇವತ್ತು ಒಂದು ಚರ್ಚೆ ಸುದೀರ್ಘವಾಗಿ ನಡೆದಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಜಿಲ್ಲಾ ಗ್ರಾಮಾಂತರ ಜಿಲ್ಲಾ ಕಾರ್ಯಾಧ್ಯಕ್ಷರಾದಂತಹ ನಮ್ಮ ಸಿದ್ದರಾಜ್ ಸರು ಜೊತೆಗೆ ನಮ್ಮ ಜಿಲ್ಲಾ ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮಹೇಶ್ ಸರ್ ಅವರಿಗೆ ಹಾಗೂ ನಮ್ಮ ಮಹೇಶ್ ಸರ್ ಅವರು ಏನಿದ್ದಾರೆ ನಮ್ಮ ಛಲವಾದಿ ಪತ್ರಿಕೆ ಸಂಪಾದಕರಿದ್ದಾರೆ, ಆ ಮೂರು ಜನಕ್ಕೂ ಇವತ್ತು ತಾಲೂಕು ಪದಾಧಿಕಾರಿಗಳ ವಿಚಾರದಲ್ಲಿ ಅವ್ರಿಗೆ ಮೂರು ಜನಕ್ಕೂ ಅಧಿಕಾರ ನೀಡಿದ್ದೇನೆ. ಆದಷ್ಟು ಇನ್ನು ಒಂದು ವಾರದಲ್ಲಿ ತಾಲೂಕು ಪದಾಧಿಕಾರಿಗಳು ನೇಮಕ ಮಾಡ್ಕೊಂಡು ಮಾಡ್ಬೇಕಂದ್ಬಿಟ್ಟು ಅವರಿಗೆ ಈಗಾಗಲೇ ಸ್ಪಷ್ಟವಾದ ಸೂಚನೆ ನೀಡಿರುತ್ತೇನೆ. ಈಗಾಗಲೇ ಕೆಲವು ಗೊಂದಲಗಳು ಏನಿದಾವೆ ನಮ್ಮ ಗ್ರಾಮಾಂತರ ಜಿಲ್ಲಾದ ಇರ್ಬೋದು, ಜೊತೆಗೆ ನಮ್ಮ ನೆಲಮಂಗಲ ತಾಲೂಕ್ದಿರ್ಬೋದು, ಇದಕ್ಕೆಲ್ಲ ಕಡಿವಾಣ ಹಾಕೋ ನಿಟ್ಟಿನಲ್ಲೇ ಇವತ್ತು ನಾನು ಇಲ್ಲಿ ಇವತ್ತೇನು ಬಂದಿದ್ದೀನಿ ಮೀಟಿಂಗ್ಗೆ. ಇದ್ರ ಜೊತೆಯಾಗಿ ಇನ್ನೊಂದು ವಾರದೊಳಗಡೆ ನೆಲಮಂಗಲ ಜಿಲ್ಲಾ ಒಂದು ಗ್ರಾಮಾಂತರ ಜಿಲ್ಲಾ ಒಂದು ಸಭೆ ಏನು ಇವತ್ತು ನಾನು ದೇವನಹಳ್ಳಿಯಲ್ಲಿ ಕರಿಬೇಕಂತೀನಿ. ಆ ಒಂದು ಸಭೆಯಲ್ಲಿ ಇಲ್ಲಿ ಕೆಲವು ಒಂದು ವಿಚಾರಗಳವಾಗಿ ಸೂಕ್ಷ್ಮ ವಿಚಾರ ಇರೋದ್ರಿಂದ ಆ ಸಭೆಯಲ್ಲಿ ನಿರ್ಣಯ ಮಾಡಿ ಕೆಲವ್ರನ್ನ ಉಚ್ಚಾಟನೆ ವಿತ್ ಅಧಿಕೃತ ಮಾಹಿತಿ ಹಾಗೂ ಎವಿಡೆನ್ಸ್ ಸಾಕ್ಷ್ಯಾಧಾರಗಳ ಸಮೇತ ಕೆಲವ್ರನ್ನ ಉಚ್ಚಾಟನೆ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಸ್ಪಷ್ಟವಾಗಿ ಹೇಳ್ತಾ, ಕೆಲವ್ರನ್ನ ನಾವಾಗಿಯೇ ಅವ್ರ ಹೆಸರು ಹೇಳ್ಬಿಟ್ಟು ಅವ್ರನ್ನ ಬೆಳೆಸೋದು ಬೇಡ ಅಂದ್ಬಿಟ್ಟು ನನ್ನ ಒಂದು ಭಾವನೆ. ಅದಕ್ಕೆ ಇವೆಲ್ಲ ಸೂಕ್ಷ್ಮ ವಿಚಾರ ಇರೋದ್ರಿಂದ ಆ ಮೀಟಿಂಗಲ್ಲೇ ಅವ್ರನ್ನ ಯಾರನ್ನ ಉಚ್ಚಾಟನೆ ಮಾಡ್ಬೇಕು, ಏನ್ ಮಾಡ್ಬೇಕು ಅಂದ್ಬಿಟ್ಟು ಅಲ್ಲಿ ಆ ಸಭೆಯಲ್ಲಿ ಆ ವಿಷಯನ ಪ್ರಸ್ತಾಪ ಮಾಡಿ ಎಲ್ಲರನ್ನ ಅಭಿಪ್ರಾಯದ ಮೇರೆಗೆ ಅವ್ರನ್ನ ಉಚ್ಚಾಟನೆಗೊಳಿಸಿದ ನಂತರ ಜಿಲ್ಲಾ ಬಾಡಿ, ಗ್ರಾಮಾಂತರ ಜಿಲ್ಲಾ ಬಾಡಿ ಏನು ಬೆಂಗಳೂರಲ್ಲಿದೆ, ಸಮಗ್ರವಾಗಿ ಕಾರ್ಯನಿರ್ವಹಿಸುವ ನಿಟ್ಟಿನಲ್ಲಿ ಆ, ಪ್ರಕ್ರಿಯೆ ಸಾಗ್ತದೆ ಅಂದ್ಬಿಟ್ಟು ಹೇಳೋದ್ರ ಜೊತೆಗೆ ಈ ಕಳೆದ ಎರಡು ಮೂರು ತಿಂಗಳಿಂದ ನಾನು ಈ ಸಮ್ಮೇಳನ ನಂತರ ಬಹಳಷ್ಟು ನಾನು ಮೌನಕ್ಕೆ ಶರಣಾಗಿದ್ದೆ. ಕಾರಣ ಏನಪ್ಪ ಅಂದ್ರೆ ಇಡೀ ರಾಜ್ಯಾದ್ಯಂತ ಎಲೆಕ್ಷನ್ ನಡೀತಾ ಇತ್ತು. ಇಂತಹ ಸಂದರ್ಭದಲ್ಲಿ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಜೊತೆಗೆ ನಮ್ಮ ಪತ್ರಿಕೆಯ ಪದಾಧಿಕಾರಿಗಳು, ಸದಸ್ಯರೆಲ್ಲರೂ ಆ ಚುನಾವಣೆಯಲ್ಲಿ ಬಹಳಷ್ಟು ಬ್ಯುಸಿ ಆಗಿರುವ ಹಿನ್ನೆಲೆ ಅವರಿಗೆ ಡಿಸ್ಟರ್ಬ್ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಇಲ್ಲಿವರೆಗೆ ನಾನು ಮೌನ ವಹಿಸಿದ್ದು ನಿಜ. ಇವಾಗ ನೆಕ್ಸ್ಟ್ ಇನ್ನು ನೆಕ್ಸ್ಟ್ ವೀಕಿಂದ ಬಹಳಷ್ಟು ಆಕ್ಟಿವಿಟಿ ಪಡೆಯೋದ್ರ ಜೊತೆಗೆ ಸಕ್ರಿಯವಾಗಿ ನಮ್ಮ ಸಂಘಟನೆ ರಾಜ್ಯಾದ್ಯಂತ ಕಾರ್ಯಪ್ರವೃತ್ತರಾಗ್ತದಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತಮಗೆಲ್ಲ ಗೊತ್ತಿರುವಂತೆ ಇವತ್ತು ಗ್ರಾಮಾಂತರ ಬಸ್ ಪಾಸ್ ಉಚಿತವಾಗಿ ಇರುವಂತ ವಿಚಾರದಾಗ ತಮಗೆಲ್ಲ ಗೊತ್ತಿದೆ. ಕೆಲವರೆಲ್ಲ ಮೊಸಳೆ ಕಣ್ಣೀರು ಸುರಿಸ್ತಾ ಸುಮ್ಮನೆ ಅವ್ರ ಇವ್ರನ್ನ ಮಿನಿಸ್ಟರ್ ಕಾಣೋದು, ಅವ್ರನ್ನ ಹೇಳೋದು, ಅಲ್ಲಿ ಹೋದ್ರೆ ಯಾವ ಸಾರಿಗೆ ಮಿನಿಸ್ಟ್ರಿಂದನೂ ಈ ಕೆಲಸ ಆಗಂತದಲ್ಲ. ಈಗಾಗಲೇ ಬಜೆಟಲ್ಲಿ ಸ್ಪಷ್ಟವಾಗಿ ಇವಾಗ ಘೋಷಣೆ ಆಗಿರೋದ್ರಿಂದ ಇವಾಗ ಗ್ರಾಮಾಂತರ ಪತ್ರಿಕಾ ಉಚಿತ ಬಸ್ ಪಾಸ್ ನೀಡಲೇಬೇಕಾದಂಥ ಪರಿಸ್ಥಿತಿ ಸರ್ಕಾರಕ್ಕಿದೆ. ಇದನ್ನ ಕೊಡೋಕ್ಕಾಗಿ ಮೀನಾಮೇಷ ಎಣಿಸ್ತಾ ಇವತ್ತು ಸರ್ಕಾರ ಇದಕ್ಕೆ ಟೈಮ್ ಕಿಲ್ ಮಾಡ್ತಾ ಇದೆ. ನಾವಿನ್ನೂ ಮಾನದಂಡ ರೂಪಿಸಿಲ್ಲ, ಅದಕ್ಕೆ ಗೈಡ್ಲೈನ್ಸ್ ಆಗ್ಬೇಕು. ಏನು ಗೈಡ್ಲೈನ್ಸ್ ಮಾಡಕ್ಕೆ ಏನು ನೂರಾರು ಒಂದು ಮಾನದಂಡಗಳು ರೂಪಿಸುವಂತ ರೀತಿಯಲ್ಲಿ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮುಂದುವರೆದಿದೆ. ಇದು ನಾಚಿಕೆ ಆಗ್ಬೇಕು. ಯಾಕಪ್ಪ ಅಂತಂದ್ರೆ ಇಲ್ಲಿರೋದು ಎರಡೇ, ಒಂದು ಗ್ರಾಮಾಂತರದಲ್ಲಿ ಇವತ್ತು ಕೆಲಸ ಮಾಡುವಂಥವ್ರು ಯಾರು? ಆರ್ ಎನ್ ಐ ಹೊಂದಿದಂತ ಸಂಪಾದಕರು, ಜೊತೆಗೆ ಅಲ್ಲಿ ಕೆಲಸ ನಿರ್ವಹಿಸುವಂತ ಪತ್ರಕರ್ತರು. ಇವರಿಬ್ಬರು ಮಾನದಂಡ ತಗೊಂಡ್ಬಿಟ್ಟು ಕೊಟ್ರೆ ಆಯ್ತು. ಇವತ್ತು ಅದನ್ನ ಏನೋ ದೊಡ್ಡ ಮಟ್ಟದ ಪತ್ರಕರ್ತರಾಗಿ ಇಂದ್ರ ಚಂದ್ರನೇ ಸಹ ಸೃಷ್ಟಿ ಮಾಡಿ ತಂದ್ಕೊಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಹೋಗ್ತದೆ. ಕೆಲವು ಸಂಘಟನೆಗಳು ಇದನ್ನೇ ತಂದು ದೊಡ್ಡ ಪ್ರತಿಬಿಂಬ ಅಂದ್ಬಿಟ್ಟು ಸಿ ಎಂ ಹೋಗೋದು, ಕಾಣೋದು, ಜೊತೆಗೆ ನಮ್ಮ ಸಾರಿಗೆ ಮಂತ್ರಿ ಹೋಗಿ ಅದನ್ನ ಅದನ್ನೇ ಹೋಗಿ ಪ್ರತಿ ಇದನ್ನೆಲ್ಲ ನಾನು ಹಿಂದೆ ಬಜೆಟ್ ಅಲ್ಲಿ ಆಗಕ್ಕಿಂತ ಮುಂಚೆನೇ ಸಾರಿಗೆ ಮಂತ್ರಿ ರಾಮಲಿಂಗಾರೆಡ್ಡಿ ಅವ್ರನ್ನ ಕಂಡಾಗೆ ಅವ್ರೊಂದು ಲೆಟರ್ ಕಳಿಸಿದ್ದಾರೆ, ಇದು ನನ್ನಿಂದ ಆಗ ಕೆಲಸ ಅಲ್ಲ, ನಾನು ಮಾಡಕ್ ಸಾಧ್ಯ ಇಲ್ಲ, ಇದು ಏನಿದ್ರು ಮುಖ್ಯಮಂತ್ರಿ ಮಾಡ್ಬೇಕಾದ ಕೆಲಸ ಅಂತ ಹಿಂದೆ ನನಗೆ ಹಿಂಬರಹ ಅವರಿಂದನೇ ಕೊಟ್ಟಿರೋಂಥದ್ದು ನಾನು ಹಿಂದೆ ಫೇಸ್ಬುಕ್ ವಾಟ್ಸಪ್ ಅಲ್ಲಿ ಹಾಕಿ ತಮ್ಗೆಲ್ಲ ಗಮನಕ್ಕಿದೆ. ಅದನ್ನ ದಿಕ್ಕು ತಪ್ಪಿಸೋ ಒಂದು ಉದ್ದೇಶದಿಂದ ಕೆಲವರು ಪ್ರಚಾರ ಪ-, ಪುಕ್ಷಟೆ ಪ್ರಚಾರ ಪಡೆಯೋದ್ರಿಂದ ಅವ್ರ ಕೈಲಿ ಏನೂ ಆಗಲ್ಲ. ಇವತ್ತು ನೋಡಿ ಸ್ಪಷ್ಟವಾಗಿ ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ. ಇವತ್ತು ಪತ್ರಕರ್ತರಿಗೆ ಇವತ್ತು ಒಂದು ಸಾವಿರ ಪತ್ರಿಕೆಗಳು ಮಾಧ್ಯಮ ಪಟ್ಟಿಯಲ್ಲಿ ಏನಿದೆ ಇವತ್ತು ನಮ್ಮ ಸರ್ಕಾರದ ವತಿಯಿಂದ, ಅಲ್ಲಿ ಕೆಲಸ ನಿರ್ವಹಿಸುವಂತವ್ರು ಸುಮಾರಾಗಿ ಒಂದು ಎಂಟು ಸಾವಿರ ಪತ್ರಕರ್ತರಿದ್ದಾರೆ.
ಅವ್ರು ಒಬ್ಬರಿಗೂ ಒಂದು ಪೇ ಸ್ಲಿಪ್ ಇಲ್ಲ, ಒಂದು ಸಂಬಳ ಇಲ್ಲ, ಒಂದು ಕಾನೂನಾತ್ಮಕವಾಗಿ ಕಾರ್ಮಿಕ ಇಲಾಖೆಯಿಂದ ಏನೆಲ್ಲ ಪತ್ರಕರ್ತರಿಗೆ ಬರಬೇಕು ನ್ಯಾಯಬದ್ಧವಾಗಿ ಕಾನೂನು ರೀತಿಯಿಂದ ಅವ್ಯಾವು ಕೊಡ್ತಾ ಇಲ್ಲ. ಅಂಥವ್ರ ಪರವಾಗಿ ಕೆಲವು ಸಂಘಟನೆಗಳು ನಿಂತ್ಕೊಂಡ್ಬಿಟ್ಟು ಮೊಸಳೆ ಕಣ್ಣೀರು ಸುರಿಸ್ತಾ ನಾವು ಅದು ಕೊಡ್ತೀವಿ ಇದು ಕೊಡ್ತೀವಿ, ದೇವರಣ್ಣ ಅವರಿಂದ ಏನು ಕೊಡಲ್ಲ, ಅವ್ರು ಯಾವುದು ಧ್ವನಿ ಎತ್ತಲ್ಲ. ಇನ್ನು ಮುಂದೆ ಕೆಲವೇ ಕೆಲವು ತಿಂಗಳಲ್ಲಿ ಇಡೀ ಕಾನೂನು ವ್ಯವಸ್ಥೆಯಲ್ಲಿ ಯಾವ ರೀತಿ ನಾವು ದಿಟ್ಟವಾದಂಥ ಹೆಜ್ಜೆ ನಾವು ಇಡ್ತದೆ ಕಾನಿಪ ಧ್ವನಿ. ಜೊತೆಗೆ ಸಾಂಘಿಕ ಹೋರಾಟಗಳು ರಾಜ್ಯಾದ್ಯಂತ ಇನ್ನು ಕೆಲವೇ ದಿನಗಳಲ್ಲಿ ಯಾವ ರೀತಿ ಪ್ರಾರಂಭ ಆಗ್ತದೆ ಅಂದ್ಬಿಟ್ಟು ನಮ್ಮ ಕಾನಿಪ ಧ್ವನಿ ಮಾಡಿ ತೀರೇ ತೀರ್ತಂತ ಹೇಳೋದ್ ಜೊತೆಗೆ ಪತ್ರಕರ್ತರಿಗೆ ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ ಅಂತ ಹೇಳ್ತಾ, ಇವತ್ತು ನಾವು ಯಾವುದೇ ಬಂಡವಾಳಶಾಹಿಗಳು ಉದ್ಯಮಿಗಳ ಪರವಾಗಿ ನಾವು ಪತ್ರಿಕೋದ್ಯಮದಲ್ಲಿ ಇಲ್ಲ. ನೇರವಾಗಿ ನನ್ನ ಅಭಿಪ್ರಾಯ, ನನ್ನ.